Napoklu ಬಳಿಯ ಚೋನಾಕೆರೆ ಹಾಗೂ ಅಜ್ಜಿಮುಟ್ಟ ಅಂಗನವಾಡಿ ಕೇಂದ್ರಗಳ ಜಂಟಿ ಆಶ್ರಯದಲ್ಲಿ ಆಯೋಜಿಸಲಾದ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮ ಚೋನಾಕೆರೆ ಅಂಗನವಾಡಿ ಕೇಂದ್ರದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಪ್ರಭಾರ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕೆ ಶೀಲಾ ಅಶೋಕ್ ರವರು ಪಾಲ್ಗೊಂಡು ಪ್ರಾಸ್ತಾವಿಕ ನುಡಿಗಳನ್ನಾಡಿ ಎದೆಹಾಲಿನ ಮಹತ್ವದ ಬಗ್ಗೆ ಹಾಗೂ ಇಲಾಖೆಯ ಸೌಲಭ್ಯಗಳಾದ ಭಾಗ್ಯಲಕ್ಷ್ಮಿ, ಮಾತೃವಂದನ ಇನ್ನಿತರ ಸರ್ಕಾರದ ಯೋಜನೆಯ ಸೌಲಭ್ಯಗಳ ಬಗ್ಗೆ ಸಮಗ್ರ ಮಾಹಿತಿ ನೀಡಿದರು. Napoklu ಸಮುದಾಯ ಆರೋಗ್ಯ ಕೇಂದ್ರದ ಆರೋಗ್ಯ ಕಾರ್ಯಕರ್ತೆ ಉಮಾ ಮಹೇಶ್ವರಿ ಅವರು ಆರೋಗ್ಯ ಇಲಾಖೆಯಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ವಿವರಿಸಿದರು. Napoklu ಗ್ರಾಮ ಪಂಚಾಯಿತಿ ಸದಸ್ಯ ಬಿಎಂ ಪ್ರದೀಪ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಚೋನಾಕೆರೆ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆ ಸಿಯು ಪವಿತ್ರ, ಅಜ್ಜಿಮುಟ್ಟ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆ ಸುಜಾತ, ಅಜ್ಜಿಮುಟ್ಟ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಪುಷ್ಪಾವತಿ, ಅಂಗನವಾಡಿ ಸಹಾಯಕಿಯರು, ಆಶಾ ಕಾರ್ಯಕರ್ತೆಯರು, ಪೋಷಕರು, ಮಕ್ಕಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಅಂತಂದ್ರೆ ಎದೆ ಹಾಲನ್ನ ನಾವು ಮಗುವಿಗೆ ಎಷ್ಟು ಯಾವಾಗ ಕುಡಿಸ್ಬೇಕು ಅನ್ನೋದು ಮೈನ್ ಇರುವಂತದ್ದು. ಎಲ್ಲರಿಗೂ ಗೊತ್ತಿದೆ, ಮಗು ಹುಟ್ಟಿದ ತಕ್ಷಣ ಎದೆ ಹಾಲನ್ನ ಕೊಡ್ಬೇಕು ಅಂತ. ಅಂದ್ರೆ ಎಷ್ಟು ಎಷ್ಟು ಬೇಗ ಕೊಡ್ಬೇಕು ಅನ್ನೋದು ಏನಾದ್ರೂ ಐಡಿಯಾ ಇದೆಯಾ? ಬೇಗ ಕೊಡ್ಬೇಕಾ ಅಥವಾ ಲೇಟ್ ಆದ್ರೂ ಪರವಾಗಿಲ್ವಾ? ಏನಾದ್ರೂ ಐಡಿಯಾ ಇದೆಯಾ? ಮಕ್ಕಳ ತಾಯಂದ್ರಿಗೆ ಏನಾದ್ರೂ ಐಡಿಯಾ ಇದೆಯಾ? ಎಷ್ಟು ಬೇಗ ಸಾಧ್ಯನೋ ಅಷ್ಟು. ಅಂದ್ರೆ ಡೆಲಿವರಿ ಆಗಿ ಆ ತಾಯಿಯ ಪರಿಸ್ಥಿತಿ ಹೇಗಿರುತ್ತೆ ಅಂತ ಗಾದೆನೇ ಇದೆ, ಹೆತ್ತವರಿಗೆ ಮಾತ್ರ ಅಲ್ವಾ ಹೆರಿಗೆ ನೋವು ಗೊತ್ತಿರೋದು. ಅಂದ್ರೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ. ಈಗ ಒಂದ್ 5 ನಿಮಿಷನೇ ಆಯ್ತು, ಅಷ್ಟು ಬೇಗ ಆದ್ರೂನು ಅಷ್ಟು ಬೇಗನೂ ಕೊಡ್ಬೋದು. ಹಿಂದೆ ಅರ್ಧ ಗಂಟೆ ಒಳಗಡೆ ಅಂತ ಹೇಳ್ತಿದ್ರು, ಇವಾಗ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಕೊಡ್ಬೋದು. ಟೋಟಲ್ ಆಗಿ ಅರ್ಲಿಯಾಗಿ ನಾವು ಏನ್ ಮಾಡ್ಬೇಕು, ಎದೆ ಹಾಲನ್ನ ಮಗುವಿಗೆ ಕುಡಿಸ್ಬೇಕು. ಎದೆ ಹಾಲನ್ನ ಮಗುವಿಗೆ ಕುಡಿಸ್ಬೇಕಾದ್ರೆ ಹಿಂದಿನ ಕಾಲದವರೆಲ್ಲ ಫಸ್ಟ್ ಬರುವಂತಹ ಹಾಲನ್ನ ಹಳದಿ ಬಣ್ಣ ಇರ್ತದೆ, ಅದನ್ನ ಯೂಸ್ ಮಾಡಬಾರ್ದು ಅಂತ ವೇಸ್ಟ್ ಮಾಡ್ತಿದ್ರ ಅಂತೆ, ಗೊತ್ತಿಲ್ಲ ನಮಗೆ ಅಂತೆ. ಆದ್ರೆ ಆ ಹಾಲನ್ನ ಖಂಡಿತ ಹಾಲ್ ಮಾಡಬಾರ್ದು. ಯಾಕೆ ಹೇಳಿ ಅದನ್ನ ಯೂಸ್ ಮಾಡ್ಲೇಬೇಕು? ಏನಾದ್ರೂ ಐಡಿಯಾ ಇದೆಯಾ? ಅದ್ರಲ್ಲೇ ರೋಗ ನಿರೋಧಕ ಶಕ್ತಿ ಇರೋದು. ಅದ್ರಲ್ಲೇ ಏನಿರೋದು, ರೋಗ ನಿರೋಧಕ ಶಕ್ತಿ ಇರೋದು. ಇದ್ರಲ್ಲಿ ಕೊಲೆಸ್ಟ್ರಾಲ್ ಅಂತ ಅಂಶ ಇರೋದ್ರಿಂದ ಇದ್ರಲ್ಲಿ ಇರುವಂತಹ ರೋಗ ನಿರೋಧಕ ಶಕ್ತಿ ಯಾವುದ್ರಲ್ಲೂ ಇರೋದಿಲ್ಲ. ಆದ್ರಿಂದ ಮಗುವಿನ ಮುಂದಿನ ಬೆಳವಣಿಗೆಗೆ ಈ ಹಾಲನ್ನ ನಾವು ಮೊದಲು ಬರುವಂತಹ ಗಿಣ್ಣು ಹಾಲನ್ನ ಕುಡಿಸೋದ್ರಿಂದ ಮಗುವಿಗೆ ರೋಗ ನಿರೋಧಕ ಶಕ್ತಿಯನ್ನ ತಡೆಗಟ್ಟಬಹುದು ಅಂತ. ಅನಂತರ ತಾಯಿ ಮಗುವಿನ ಬಾಂಧವ್ಯ ಜಾಸ್ತಿ ಆಗ್ತದೆ, ಹೌದಾ ಅಲ್ವಾ? ಮಗುವಿಗೆ ಹಾಲುಣಿಸೋದೇ ಆ ಹೆತ್ತ ಅಮ್ಮಂದು ಏನು ಮೊದಲ ಬಯಕೆ, ಹೌದಾ ಅಲ್ವಾ? ನಾವೆಲ್ಲರೂ ಇದ್ರಲ್ಲಿ ಇರುವಂತವ್ರೆಲ್ಲರೂ ಲೇಡೀಸ್. ಈಗ ಸರಿ ಒಬ್ಬರೇ ಜೆಂಟ್ಸ್ ಇರೋದು, ಅವ್ರಿದ್ರು ಏನು ಬೇಜಾರಿಲ್ಲ. ಯಾಕೆ ಗೊತ್ತಾ, ನಮ್ಮ ಒಂದು ಸಂಸಾರದ ತರ ಅವರು, ಓಕೆನಾ? ನಾವೊಂದು ಫೀಲ್ಡ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ, ಅವರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಅವ್ರು ವರ್ಕ್ ಮಾಡ್ಬೇಕಾದ್ರೆ ಔಟ್ ಸೈಡ್ ಹೋದಾಗ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಅವರು ಭಾಗವಹಿಸ್ಬೇಕಾಗ್ತದೆ. ಅದೇ ರೀತಿ ಅವ್ರ ಮನೆಯಲ್ಲೂ ಅವರಿಗೆ ಸಂಸಾರ ಇದೆ, ಹೌದಾ ಅಲ್ವಾ? ಈ ಮೇಡಮ್ ಯಾಕೆ ಹಿಂಗ್ ಓಪನ್ ಆಗಿ ಮಾತಾಡ್ತಾರಲ್ಲ ಅಂತ ನೀವು ಇದು ಪಡ್ಕೊಳ್ಳೋದೇ ಬೇಡ. ಯಾಕೆ ಅಂತ ಹೇಳ್ದೆ ಅಂತಂದ್ರೆ, ಇದನ್ನ ನಾವು ಸರಿಯಾದ ಸಮಯದಲ್ಲಿ ಮಗುವಿಗೆ ಕುಡಿಸಿದ್ರೆ ಮಾತ್ರ ಮಗುವಿನ ಈಗ ಮಕ್ಕಳಲ್ಲಿ ನೀವು ಕೇಳಿಸ್ಕೊಂಡಿರ್ಬೋದು, ಅಪೌಷ್ಟಿಕತೆ ಬರ್ತದೆ ಅಂತ ಗೊತ್ತಾ? ಈ ಅಪೌಷ್ಟಿಕತೆ ಬರೋದನ್ನ ನಾವು ಇದರಲ್ಲಿ ತಡೆಗಟ್ಟಬಹುದು. ಈಗ ನಮ್ಮ ಇಲಾಖೆಯಲ್ಲಿ ಪೋಷಣ ಅಭಿಯಾನ ಅಂತ ಕಾರ್ಯಕ್ರಮ ಇದೆ, ನಿಮಗೆ ಗೊತ್ತಿರ್ಬೋದು. ಇದು 2018ರಿಂದ ಜಾರಿಗೆ ಬಂದಿದೆ, ಆಯ್ತಾ? ಇದು ಮಹಿಳೆಯರಲ್ಲಿ ಮತ್ತೆ ಮಕ್ಕಳಲ್ಲಿ ರಕ್ತಹೀನತೆಯನ್ನ ಕಡಿಮೆ ಮಾಡ್ಲಿಕ್ಕೆ ಈ ಸ್ಕೀಮು ಜಾರಿಗೆ ಬಂದಿರೋದು. ಇದರಲ್ಲಿ ಸ್ತನ್ಯಪಾನದ ಬಗ್ಗೆನು ಮಾಹಿತಿಯನ್ನ ಕೊಡ್ತಾರೆ. ಏನು ಅಂತ ಸ್ತನ್ಯಪಾನ, ಈಗ ಗರ್ಭಿಣಿನ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಫಸ್ಟ್ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಆರೋಗ್ಯ ಇಲಾಖೆಯವರು ಹಾಗೂ ನಮ್ಮ ಇಲಾಖೆ ಸೇರ್ಕೊಂಡು ಆದಷ್ಟು ಬೇಗ ಎಂಟ್ರಿ ಮಾಡ್ಕೊಳ್ತಾರೆ. ಯಾಕೆ ಗೊತ್ತುಂಟ? ಆ ಮಗುವಿನ ಅಂದ್ರೆ ಆ ಗರ್ಭಿಣಿಗೆ ಪೌಷ್ಟಿಕಾಂಶದ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ ಅಂತ. ಈಗ ಇಲ್ಲೆಲ್ಲ ಇಷ್ಟೊಂದು ಸೊಪ್ಪು ಇರ್ಬೋದು, ತರಕಾರಿ ಇರ್ಬೋದು, ಗೆಡ್ಡೆ ಇರ್ಬೋದು, ಯಾಕೆ ಇಟ್ಟಿದ್ದಾರೆ ಗೊತ್ತಾ? ಡೆಮೋ ಆಗಿ ಇದನ್ನ ಆ ಗರ್ಭಿಣಿಗೆ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಆರೋಗ್ಯದ ಶಿಕ್ಷಣವನ್ನ ಆರೋಗ್ಯ ಇಲಾಖೆಯಿಂದ ಹಾಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿ ತಿಂಗಳು ನೀಡ್ತಾ ಬರ್ತಾರೆ. ಗರ್ಭಿಣಿಯರಿಗೆ ಪೌಷ್ಟಿಕ ಆಹಾರವನ್ನು ತಗೊಂಡಾಗ ಮಾತ್ರ ಹುಟ್ಟುವಂತಹ ಮಗು ಆರೋಗ್ಯವಂತವಾಗಿ ಹುಟ್ಟಲಿಕ್ಕೆ ಸಾಧ್ಯ ಅನ್ನೋ ದೃಷ್ಟಿಯಿಂದ ಇದನ್ನೆಲ್ಲ ಈ ಮಾಹಿತಿಯನ್ನ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ನೀಡುವಂಥದ್ದು. ಈಗ ಎದೆ ಹಾಲು ಉಣಿಸೋದ್ರಿಂದ ಒಂದು ಹೇಳಿದೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ.
ಶಿಶು ಅಧಿಕಾರಿಯವರು ತಿಳಿಸಿದ್ದಾರೆ. ಸವಿವರವಾಗಿ ಆರೋಗ್ಯ ಇಲಾಖೆಯಿಂದ ಕಾಲಕಾಲಕ್ಕೆ ತಕ್ಕಂತೆ ಏನು ಮೆಡಿಸಿನ್ಗಳನ್ನ ತಗೊಳ್ಬೇಕು ಅಂತ ಹೇಳುವಂತ ಮಾಹಿತಿಯನ್ನು ಸವಿರವಾಗಿ ನಮ್ಮ ಉಮಾ ಮೇಡಮ್ ಅವರು ಕೊಟ್ಟಿದ್ದಾರೆ. ಹಾಗೆ ಮಕ್ಕಳಿಗೆ, ತಾಯಂದಿರಿಗೆ ಏನೆಲ್ಲ ಬೇಕು, ಆರೋಗ್ಯಕರವಾದಂಥ ಆಹಾರ ಬೇಕು ಅಂತ ಹೇಳುವಂತ ಚಿತ್ರವನ್ನು ಇಲ್ಲಿ ನಿಮ್ಮ ಕಣ್ಣು ಮುಂದೆ ಅಷ್ಟು ಅಚ್ಚುಕಟ್ಟಾಗಿ ಜೋಡಿಸಿದ್ದಾರೆ. ಅದು ಆಶಾ ಕಾರ್ಯಕರ್ತ ಇರ್ಬೋದು, ಅಂಗನವಾಡಿ ಟೀಚರ್ಗಳಿರ್ಬೋದು. ಇದೆಲ್ಲ ಯಾರಿಗೆಪ್ಪ ಅಂತಂದ್ರೆ ಇದೆಲ್ಲ ನಿಮಗೆ. ಸರ್ಕಾರ ನಮ್ಮ ಕಾಲದಲ್ಲಿ ಏನಿತ್ತು ಅಂತ ಗೊತ್ತಿಲ್ಲ, ಆ ಹಿರಿಯರಿಗೆ ಗೊತ್ತು. ಏನು ಕಷ್ಟ ಇತ್ತು, ಏನು ಸೌಕರ್ಯ ಇತ್ತು, ಏನಕ್ಕೆ ಏನು ಇರ್ಲಿಲ್ಲ ಅಂತದ್ದು. ಖಂಡಿತ ಈಗಿನ ಜನರೇಷನ್ ಅದನ್ನ ಯೂಸ್ ಮಾಡಬೇಕು. ಪುಣ್ಯವಂತರು ಮಾತ್ರ ಅದನ್ನ ಯೂಸ್ ಮಾಡಬೇಕು. ಸರ್ಕಾರ ಏನು ಜಾರಿಗೆ ತರ್ತದೆ ಅದನ್ನೆಲ್ಲ ಇವರು.